ಕಾಂಗ್ರೆಸ್ ಮೇಲೆ ಆರೋಪ ಮಾಡ್ತಾರೆ ಅವರು, ಕಾಂಗ್ರೆಸ್ನವರು OBC, SC, STಗಳಿಗೆ ಕೊಟ್ಟಿರುವಂಥ ರಿಸರ್ವೇಷನ್ಗಳನ್ನು ಕಾಂಗ್ರೆಸ್ ಕಿತ್ತು ಹಾಕಿ ಮುಸಲ್ಮಾನರಿಗೆ ಕೊಡುವಂಥ ಹುನ್ನಾರ ನಡೆಸಿದೆ. ಹಾಗಾಗಿ OBCಯನ್ನು ಯಾವಾಗಲೂ ಎಚ್ಚೆತ್ಕೊಳ್ಬೇಕು ಕಾಂಗ್ರೆಸ್ ವಿರುದ್ಧ ಅಂತ ಹೇಳ್ತಾರೆ.
ಭಾರತೀಯ ಜನತಾ ಪಕ್ಷದಲ್ಲಿ ನಾನು ಸುಮಾರು 25 ವರ್ಷಗಳ ಕಾಲ ಕಾರ್ಯವನ್ನು ಮಾಡಿದ್ದೀನಿ. ಆ ಪಕ್ಷದಲ್ಲಿರ್ತಕ್ಕಂಥ ಆಳ ಮತ್ತು ಅಗಲ ನಾನು ನೋಡಿ ಬಂದಿದ್ದೀನಿ. ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಭಾವನಾತ್ಮಕ ವಿಷಯಗಳನ್ನು ಹುಟ್ಟುಹಾಕಿ ಜಾತಿ ಜಾತಿಗಳ ಮಧ್ಯದಲ್ಲಿ ವಿಷಬೀಜಗಳನ್ನು ಬಿತ್ತಿ ಮತಗಳನ್ನು ಪಡ್ಕೊಳ್ತಕ್ಕಂಥದ್ದು ನಾನು ಬಹಳ ಸಮೀಪದಿಂದ ಕಂಡಿದ್ದೀನಿ. ಅದರಿಂದ ನಾನು 2 ದಿವಸದ ಪ್ರವಾಸದ ಮಾನ್ಯ ಈ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಜಿ ಅವ್ರ ಭಾಷಣ ಬಹಳ ಸೂಕ್ಷ್ಮವಾಗಿ ನಾನು ಆಲಿಸಿದೆ. ಜಾತಿಯ ಆಧಾರವನ್ನು ಬಿಟ್ಟು 10 ವರ್ಷದಲ್ಲಿ ನಾನು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳನ್ನು ಜನರ ಮುಂದೆ ಇಡದೇ ಇರತಕ್ಕಂಥದ್ದು ನಮಗನಿಸುತ್ತೆ ಅವರು ರಾಜಕಾರಣದಲ್ಲಿ ವಿಫಲರಾಗಿದ್ದರು ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಕಾಣುತ್ತೆ.
ಚುನಾವಣೆ ಮುಗಿದ ಮೇಲೆ ಕಾಂಗ್ರೆಸ್ನವರು ಶಾಶ್ವತವಾಗಿ ಚಂಬ್ ಇಟ್ಕೊಂಡು ಅಡ್ಡಾಡೋ ಪರಿಸ್ಥಿತಿ ಬರ್ತದೆ ಅಂತ ರಾಮುಲು ಹೇಳಿದ್ರು.
ರಾಮುಲುಗ್ ಈಗಾಗಲೇ ಚಂಬನ್ನ ಬಳ್ಳಾರಿ ಜಿಲ್ಲೆಯವರು ಕೊಟ್ಟು ಅಡ್ಡಾಡಿಸ್ತಾ ಇದ್ದಾರೆ. ಅದು ಅವರಿಗೆ ಅರ್ಥ ಆಗಿದೆ, ಜನ ಯಾವಾಗ ಯಾವಾಗ ಯಾರಿಗೆ ಚಂಬು ಕೊಡ್ತಾರೋ ಅಂತೇಳಿ. ಕಳೆದ ಚುನಾವಣೆಯಲ್ಲಿ ಚಂಬು ಕೊಟ್ಟಿದ್ದಾರೆ, ಈ ಚುನಾವಣೆಯಲ್ಲೂ ಚಂಬು ಕೊಟ್ಟು ಇನ್ನು 5 ವರ್ಷಗಳ ಕಾಲ ರಾಮುಲು ಅವರು ನಾವು ಕಾಂಗ್ರೆಸ್ ಕೊಟ್ಟಿರ್ತಕ್ಕಂಥ ಚಂಬನ ಕೈಯಲ್ಲಿ ಹಿಡ್ಕೊಂಡು ಓಡಾಡ್ತಕ್ಕಂಥ ಒಂದು ಸನ್ನಿವೇಶ ಅವ್ರಿಗೆ ಬರುತ್ತೆ.
ಸರ್, ರಾಜ್ಯ ಸರ್ಕಾರಕ್ಕೆ ಬರಬೇಕಾದ ಬರ ಪರಿಹಾರನ ಸುಪ್ರೀಂ ಕೋರ್ಟ್ ಲೆವೆಲ್ಗೆ ಹೋಗಿ ತರಬೇಕಾದ ಅನಿವಾರ್ಯತೆ ಸೃಷ್ಟಿಯಾಗಿದೆ. ಆದ್ರೂ ಕೂಡ ಪೂರ್ಣ ಪ್ರಮಾಣದಲ್ಲಿ ಬರ ಪರಿಹಾರ ಬಂದಿಲ್ಲ. ಇನ್ನೂ ಅರ್ಧ ಬರ ಪರಿಹಾರಕ್ಕಾಗಿ ಹೋರಾಟ ಮಾಡಬೇಕಾದ ಅನಿವಾರ್ಯತೆ ಸೃಷ್ಟಿಯಾಗಿರೋದು. ಕಾಂಗ್ರೆಸ್ಗೆ ಹೋರಾಟದ ಮುಖಾಂತರನೇ ಆ ಅನುದಾನ ಪಡಿಬೇಕಾ, ನ್ಯಾಯಾಲಯದ ಮುಖಾಂತರನೇ ರಾಜ್ಯಕ್ಕೆ ಸಿಗಬೇಕಾದ ನ್ಯಾಯನ ಪಡ್ಕೊಳ್ಳೋದು ಅನಿವಾರ್ಯತೆ ಸೃಷ್ಟಿಯಾಗಿದೆ ಹೇಗೆ?
ನಾನು ಕೇಳ್ತಕ್ಕಂಥ ಪ್ರಶ್ನೆಯನ್ನ ಮಾಧ್ಯಮದ ಸ್ನೇಹಿತರು ನೀವು ಬಹಳ ಉತ್ತಮವಾಗಿರ್ತಕ್ಕಂಥ ಪ್ರಶ್ನೆಯನ್ನು ಎತ್ತಿದ್ದೀರಿ. ಈ ದೇಶದ ಪ್ರಜೆಗಳಾಗಿ, ಕರ್ನಾಟಕದ ಕನ್ನಡಿಗರಾಗಿ, ಕರ್ನಾಟಕದ ಪ್ರಜಾವಂತ ಮತದಾರರಾಗಿ ಇದನ್ನು ನೀವು ಜನರಿಗೆ ಮನವರಿಕೆ ಮಾಡಿಕೊಡ್ಬೇಕು. ನಮಗೆ ಬರಬೇಕಾಗಿರ್ತಕ್ಕಂಥ ನ್ಯಾಯಯುತವಾಗಿರ್ತಕ್ಕಂಥ ನಮ್ಮ ಹಕ್ಕು, ನಾವು ಭಿಕ್ಷೆ ಕೇಳ್ತಾ ಇಲ್ಲ. ನಾವು ಕೊಟ್ಟಿರ್ತಕ್ಕಂಥ ಹಣ ನಮಗೆ ಪಾಲು ನಮಗೆ ಬರ್ಬೇಕು. ಅವರೇನು NDRF ದುಡ್ಡು ಏನು ಕೊಡ್ತಾರಲ್ಲ, ಅವ್ರ ಸ್ವಂತ ದುಡ್ಡು ಅಲ್ಲ.
ಅದಕ್ಕೆ ಮೀಸಲಾಗಿರ್ತಕ್ಕಂಥ ನಮ್ಮ ರಾಜ್ಯದಿಂದ ಹೋಗಿರ್ತಕ್ಕಂಥ ಟ್ಯಾಕ್ಸ್ನಲ್ಲಿ ತೆಗೆದಿಟ್ಟಿರ್ತಕ್ಕಂಥದ್ದು ನಮ್ಮ ಹಣ ನಮಗೆ ಕೊಡ್ಲಿಕ್ಕೆ ಇವತ್ತು ಸುಪ್ರೀಂ ಕೋರ್ಟದ ಮೆಟ್ಟಿಲ ಏರುವಂತ ಸ್ಥಿತಿ ಈ ದೇಶದೊಳಗ ಬಂದಿರತಕ್ಕಂಥದ್ದು ಒಂದು ದುರ್ದೈವದ ಸಂಗತಿನ ಅಂತ ಹೇಳ್ಬೇಕಾಗುತ್ತೆ.
ಮೋದಿ ಅವರು ಅದೇ ಇವತ್ತು ಇನ್ನೊಂದು ಭಾಷಣದ ಇನ್ನೊಂದು ಮುಖ್ಯವಾಗಿ ಹೇಳಿದ್ರೆ, ಕರ್ನಾಟಕದ ಈ ಪರಿಸ್ಥಿತಿ ಫೈನಾನ್ಷಿಯಲಿ ಟೋಟಲಿ ಬ್ಯಾಂಕ್ರಪ್ಟ್ ಆಗಿದೆ. ಯಾವ ಪರಿಸ್ಥಿತಿ ಅಂದ್ರೆ, ಬರುವ ದಿನದಲ್ಲಿ ಕರ್ನಾಟಕ ಸರ್ಕಾರದ ಎಂಪ್ಲಾಯ್, ಸರ್ಕಾರಿ ಎಂಪ್ಲಾಯಿಗಳಿಗೆ ಪಗಾರ ಕೊಡುವಷ್ಟು ಕೊಡದೇ ಇರುವಂತ ಲೆಕ್ಕಕ್ಕೆ ಬರುವಂತ ಸಾಧ್ಯತೆ ಐತಿ, ಅದಕ್ಕೆ ನೀವು ಆಲ್ರೆಡಿ ಎಚ್ಚರಾಗಿರಿ ಅಂತೇಳಿ ಮೋದಿ ಹೇಳಿದ್ರು. ಬ್ಯಾಂಕ್ರಪ್ಟ್ ಆಗಿದೆ, ಏನು ಫೈನಾನ್ಷಿಯಲಿ ಟೋಟಲಿ ಜೀರೋ ಅಂತ.
ಮೋದಿಯವರು 2023ರ ಸಾರ್ವತ್ರಿಕ ಚುನಾವಣೆಯಲ್ಲಿನೂ ಕೂಡ ಈ 5 ಗ್ಯಾರಂಟಿಗಳ ಘೋಷಣೆ ಮಾಡಿರ್ತಕ್ಕಂಥದ್ದು, ಇದನ್ನು ಜಾರಿಗೆ ತಂದರೆ ಕರ್ನಾಟಕ ಸರ್ಕಾರ ದಿವಾಳಿ ಆಗುತ್ತೆ ಅಂತ ಹೇಳಿದ್ರು. ಇವತ್ತು ದಿವಾಳಿ ಆಗಿಲ್ಲ, ಹಣಕಾಸಿನ ವ್ಯವಸ್ಥೆ ಬಹಳಷ್ಟು ಚೆನ್ನಾಗಿದೆ, ಅಭಿವೃದ್ಧಿ ಕೆಲಸಗಳು ನಡೀತಾ ಇದ್ದಾವೆ. ಇದಕ್ಕೋಸ್ಕರನೇ 54,000 ಕೋಟಿ ರೂಪಾಯಿಗಳನ್ನ ಬಡವರಿಗಾಗಿ, ಮಧ್ಯಮ ವರ್ಗಕ್ಕಾಗಿ ಇವತ್ತು ಮೀಸಲಾಗಿ ಇಟ್ಟಿರ್ತಕ್ಕಂಥದ್ದು ಅವರಿಗೆ ಇದನ್ನು ಸಹಿಸಿಕೊಳ್ಳಿಕ್ಕೆ ಆಗ್ತಾ ಇದೆ. ಬಡವರಿಗೆ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮದ ಬಗ್ಗೆ ಅವರಿಗೆ ಹೊಟ್ಟೆ ಉರಿ ಪ್ರಾರಂಭ ಆಗುವುದರಿಂದ ಇಂಥ ಅಪಪ್ರಚಾರಗಳನ್ನೇ ಇವತ್ತು ಮೋದಿ ಅವರು ಮಾಡ್ತಾ ಇದ್ದಾರೆ.